ಎಲ್ಲಾರು ಜೈಕಾರ ಹಾಕ್ರಿ. ಶ್ರೀ ಮಜದ್ಗುರು ಸೋಮೇಶ್ವರ ಮಹಾರಾಜ್ ಕಿ ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ
ಜೈ. ಜೈ.
ಮುರುಘರಾಜೇಂದ್ರ ಮಹಾರಾಜ್ ಕಿ ಶಿವಕುಮಾರ ಸ್ವಾಮಿ ಮಹಾರಾಜ್ ಕಿ ಗಪ್ ಕೂತವ್ರ ಮಹಾರಾಜ್ ಕಿ ನಿದ್ದಿಗೆ ಬಂದವ್ರ ಮಹಾರಾಜ್.
ಜೈ. ಜೈ. ಜೈ.
ಇದಕ್ಕೂ ಜೈನೇ ಇರಲಿ. ಒಂದು ಪರಮ ಪೂಜ್ಯರಿಗೆ ಬಹುತೇಕ ನಮ್ಮ ಕ್ರಾಶಿಗೆ ಬಂದಾರ. ಆ ಜರಟಿ ಕ್ರಾಶಿಗೆ ಬಂದ್ರೆ ನಮ್ಮ ಕ್ರಾಶಿ ಅದು. ಇನ್ನು ಬಹುತೇಕ ಇನ್ನೊಂದು ಕೋಟಿ 1.5 ಕೋಟಿ ಗಾಡಿ ಅದ, 10 ನಿಮಿಷದ ಬರ್ತದ. ತಾವೆಲ್ಲರೂ ಒಂದು 10-20 ನಿಮಿಷ ಆ ಮಡಿವಾಳಪ್ಪನ ಪುರಾಣ ಇವತ್ತು ಬರೋರು ಬಂದೀರಿ, ಅದನ್ನು ಆಲಿಸ್ರಿ. ಒಂಚೂರು ನೋಡ್ರಿ ಸೌಂಡ್ ಮಾಲಕರ, ಯಾಕೋ ಆಗಲೇ ಚಲೋ ಇದ್ದು, ಈಗ ಸ್ವಲ್ಪ ದೂರ ಆಗೋಣ ಜೊಗ್ಗಲ್ದು ಇಟ್ಟೆ ಜೊಗ್ಗಲ್ದು ನೋಡು. ಹಾಂ, ಇಲ್ಲ ಅದು ಬಾಯಿ ಹಚ್ಚಿ ಮಾತಾಡ್ತೇವೆ ಕರೆ, ಶಾರ್ಟ್ ಗಿಟ್ ಹೊಡೆದು ಬಾಯಾನ ಹಲ್ಲು ಅದು ಅಂದ್ರೆ ಒಂದು ಹಲ್ಲಿ 32,000 ಪೆಸ್ಟಿಕ್ದ ಹಾಕ್ತಾರೆ. ಅದು ಕಾಯ್ಕೋಬೇಕಾಗ್ತದ ನಾವು, ಭಾಳ ಮಜೆ ಅದ, ಅದಕ್ಕಾಗಿರ್ಲಿ. ಹಾಂ, ನೀ ಏನು ಮಾಡವ ಗಂಡ ಗೌರವ ಅದು ಅಟ್ಟೆ ಇತ್ತಂದ್ರೆ ಅದ್ರ ಚಟ. ಎಲ್ಲಿ ಶಿವಸಾಂಬಜನಂ ಪಾರ್ವತೇಶ್ವರರ ಮಹಾದೇವ. ಮುಂದೆ ಆ ಬಾಗಮ್ಮ ತಾಯಿಯ ಅಣ್ಣನಾಗಿರತಕ್ಕಂಥ ಮಲ್ಲಿಕಾರ್ಜುನ ಗೌಡರಿಗೆ ದೊಡ್ಡ ರೋಗ ಬರ್ತಾ ಇದೆ. ದೊಡ್ಡ ರೋಗ ಬಂದಾಗ ಅವಾಗ ತಂಗಿ ಬಳಿ ಹೋಗ್ತಾನ. ಅವ್ವ ಬಾಗಮ್ಮ, ಮಡಿವಾಳಪ್ಪನ ಬಳಿ ಹೋಗಾಕ ನನಗ ದಾರಿ ಉಳಿದಿಲ್ಲ, ಮಡಿವಾಳಪ್ಪನ ಬಳಿ ಹೋಗಾಕ ನನ್ನ ದಾರಿ ಉಳಿದಿಲ್ಲ ತಾಯಿ, ನಿನಗಾದ ರೋಗ ನನಗ ಬಂದದ, ನಿನಗಾದ ರೋಗ ಮಡಿವಾಳಪ್ಪ ನಿವಾರಣೆ ಮಾಡ್ಯಾನ, ಕರೆ ನನ್ನ ರೋಗ ಹ್ಯಾಂಗ ಮಾಡುವುದಂದಾಗ ಅವಾಗ ಹೇಳ್ತಾಳಪ್ಪ, ಕಡಕೋಳ ನಿಧಿಯಾಗಿರತಕ್ಕಂಥ ಮಡಿವಾಳಪ್ಪಗ ಹೊಡಿಬೇಕಂತ ಸಂಚು ಮಾಡಿದ್ದಿ, ಅದೇ ಪ್ರತಿಫಲದಿಂದ ಇವಾಗ ನಿನಗ ಕುಷ್ಠ ರೋಗ ಬಂದಾದಂದ್ರ ನೀನು ಹೋಗಿ ಅವನ ಪಾದಕ್ಕೆ ಶರಣಾಗು, ನೀನು ಬಂದಿರತಕ್ಕಂಥ ರೋಗ ಅದು ಅವನೇ ನಿವಾರಣೆ ಮಾಡ್ತಾನ. ಯಾವ ವೈದ್ಯರ ಕಡೆ ಯಾವ ಡಾಕ್ಟರ್ ಕಡೆ ಹೋದ್ರೆ ಆಗೋ ಕೆಲಸ ಅಲ್ಲಿದು. ಆ ಕರುಣಾನಿಧಿ ಮಡಿವಾಳಪ್ಪನ ಕಡೆ ಹೋದಿ ಅಂದ್ರ ನೀನು ಬಂದಿರತಕ್ಕಂಥ ರೋಗ ನಿವಾರಣೆ ಮಾಡ್ತಾನಂದಾಗ ಮಲ್ಲಿಕಾರ್ಜುನ ಗೌಡ ತಾನ, ನಾ ಹೊಡಿಬೇಕಂತ ನಿರ್ಧಾರ ಮಾಡ್ದವ, ಮತ್ತ ಅವನ ಬಳಿ ಹೋದಾಗ ಅವ ನನ್ನ ರೋಗ ಹ್ಯಾಂಗ ನಿವಾರಣೆ ಮಾಡ್ತಾನಂತ ಅವನಿಗೆ ಬೆದರಿಕೆ ಬರ್ಲಾಕತ್ತ ಅಲ್ಲಿ ಹೋಗಾಕ. ಯಾರ ಬಲ್ಲಿ? ಮಡಿವಾಳಪ್ಪನ ಬಲ್ಲಿ. ಅವಾಗ ಬಾಗಮ್ಮ ತಾಳ, ಅಣ್ಣ ನೀ ಮಾಡಿದ ಕೆಲಸಿಗಾಗಿ ನೀನು ಅಂಜಾಡ್ಲಕತ್ತಿ, ಇವಾಗ ಅಂಜಾಡೋದು ಅಗತ್ಯ ಇಲ್ಲ, ಇವಾಗ ನೀನು ತಯಾರಾಗು, ಸ್ವತಃ ನಾನೇ ಮಡಿವಾಳಪ್ಪನ ಹಂತೇಲಿ ನಿನಗೆ ಕರ್ಕೊಂಡು ಹೋಗ್ತೀನಂತ ಹೇಳ್ತಾಳೆ. ಅವಾಗ ಏ ಕುರ್ಚಿ ಮೇಲೆ ಕೂತ ಮನುಷ್ಯ ಗಪ್ಪಪ್ಪ, ಅವಾಗ ಮಡಿವಾಳಪ್ಪನವರಲ್ಲಿ ಆ ಬಾಗಮ್ಮ ತಾಯಿ ಆ ತನ್ನ ಅಣ್ಣನಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಗೌಡ್ರಿಗೆ ಕರ್ಕೊಂಡು ಹೋದಾಗ ಅವ ಮಡಿವಾಳಪ್ಪ ಕೇಳ್ತಾನ, ಯಾನೋ ಗೌಡ ಬಾಳ ದಿವಸ ನೆನಪಾಗ್ಯದಲ್ಲೋ ನನ್ನ ಕಡೆಗೆ ಅಂದ. ಮಡಿವಾಳಪ್ಪ ಇಟ್ಟಂದ ಕೂಡ್ಲೆ ಮಲ್ಲಿಕಾರ್ಜುನ ಗೌಡನ ಕಣ್ಣ ನೀರ ತಾನೇ ಹರಿಲಕತ್ತು. ಅವಾಗ ತಾನ, ಗುರುವೇ, ನಾ ಮಾಡಿದ್ದು ತಪ್ಪಾಯ್ತು ತಂದೆ, ನನ್ನನ್ನು ಕ್ಷಮ ಮಾಡ್ರಿ, ನಾ ಮಾಡಿದ ತಪ್ಪಿಗಾಗಿ ಅದರ ಫಲ ನಾನೇ ಅನುಭವಿಸೋದು ಬಂದದ, ಇವಾಗ ನನಗ ದೊಡ್ಡ ರೋಗ ಬಂದದ, ಅದು ನೀವೇ ನಿವಾರಣೆ ಮಾಡ್ಬೇಕಂದಾಗ ಅವಾಗ ಮಡಿವಾಳಪ್ಪ ದೇವರು ಅವನ ತಲೆ ಮ್ಯಾಲ ವರದ ಹಸ್ತಿಟ್ಟು ದೊಡ್ಡ ಗಿಡದ ತಪ್ಪಲ ಇದನ್ನ 5 ದಿವಸ ಕುಡಿ, ಇದನ್ನು ನಿನ್ನ ರೋಗ ನಿವಾರಣೆ ಆಗ್ತದಂತ ಆ ಮಲ್ಲಿಕಾರ್ಜುನ ಗೌಡರಿಗೆ ಕುಡಿಸಿ ತಲೆ ಮ್ಯಾಲ ಆಶೀರ್ವಾದ ಮಾಡ್ದಂತ ಅವನಿಗೆ ಬಂದ ದೊಡ್ಡ ರೋಗ ತಾನೇ ನಿವಾರಣೆ ಆಗಿ ಹೋಯ್ತಂತ ನೋಡ್ರಿ, ತಾನೇ ನಿವಾರಣೆ ಆಗಿ ಹೋಯ್ತಂತ, ತಾನೇ ನಿವಾರಣೆ ಆಗಿ ಹೋಯ್ತಂತ.
ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಹರಧ್ಯಾನ ಮರಿಬ್ಯಾಡ ಸನ್ಯಾಸಿ ಸನ್ಯಾಸಿ. ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಹರಧ್ಯಾನ ಮರಿಬ್ಯಾಡ ಸನ್ಯಾಸಿ. ಸಾನನಂತೆ ಕಂಡ ಕಂಡ ವಸ್ತು ಮೋಸಿ, ಸಾನನಂತೆ ಕಂಡ ಕಂಡ ವಸ್ತು ಮೋಸಿ, ಈ ಭಾವಾದಿ ಬಿದ್ದಿರಿ ಬಹುಗಾಸಿ, ಈ ಭಾವಾದಿ ಬಿದ್ದಿರಿ ಬಹುಗಾಸಿ. ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಗುರುಧ್ಯಾನ ಬಿಡಬ್ಯಾಡ ಪರದೇಸಿ. ಕೊಟ್ಟ ಬಸ ತಪ್ಪ ಬ್ಯಾಡ ಬೇವರ್ಸಿ, ಎಟ್ಟಿತನವ ಬಿಟ್ಟು ನಡಿಯೋ ಕುಮಾಸಿ.
ಹೌದು.
ಕೊಟ್ಟ ಬಸ ತಪ್ಪ ಬ್ಯಾಡ ಬೇವರ್ಸಿ, ಎಟ್ಟಿತನವ ಬಿಟ್ಟು ನಡಿಯೋ ಕುಮಾಸಿ. ಕೆಟ್ಟ ಗುಣವ ಅಟ್ಟಿ ಕೇಳು ಜುಕುಮಾಸಿ, ಕೆಟ್ಟ ಗುಣವ ಅಟ್ಟಿ ಕೇಳು ಜುಕುಮಾಸಿ. ಶ್ರೇಷ್ಠ ಪದವಿ ಪಡೆದು ಬಾಳೋ ನಿಜವಾಸಿ, ಶ್ರೇಷ್ಠ ಪದವಿ ಪಡೆದು ಬಾಳೋ ನಿಜವಾಸಿ. ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಹರಧ್ಯಾನ ಮರಿಬ್ಯಾಡ ಸನ್ಯಾಸಿ, ಹರಧ್ಯಾನ ಮರಿಬ್ಯಾಡ ಸನ್ಯಾಸಿ.
ನಂಬಿದವರಿ ಗಿರಿಯ ಬ್ಯಾಡ ಮಾದಾಸಿ, ಸಮನಿನ್ನ ನರಕ ಕೊಯ್ಯೋ ಜುಲ್ಮಾಸಿ.
ಹೌದು
ನಂಬಿದವರೇ ಗಿರಿಯ ಬ್ಯಾಡ ಮಾದಾಸಿ, ಸಾಮನಿನ್ನ ನರಕ ಕೊಯ್ಯೋ ಜುಲ್ಮಾಸಿ. ಸುಮ್ಮನಲ್ಲೇ ತಿರುಗ ಬ್ಯಾಡ ಎಲ್ಲೋ ಏಸಿ, ಸುಮ್ಮನಲ್ಲೇ ತಿರುಗ ಬ್ಯಾಡ ಎಲ್ಲೋ ಏಸಿ. ಕಂಬಕ್ಕ ನಿನ್ನ ಕಟ್ಟಿ ಬಡಿತಾರೋ ಎಲ್ಲೋ ಏಸಿ, ಕಂಬಕ್ಕ ನಿನ್ನ ಕಟ್ಟಿ ಬಡಿತಾರೋ ಎಲ್ಲೋ ಏಸಿ. ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಹರ ಧ್ಯಾನ ಮರಿಬ್ಯಾಡ ಸನ್ಯಾಸಿ. ಕಾಮಕಳೆ ಮಾಡಬ್ಯಾಡ ಭವವಾಸಿ, ಸಮಗನ ಮರಿಯಬ್ಯಾಡ ಸುದುರಾಸಿ. ಕಾಮಕಿಳೆ ಮಾಡಬ್ಯಾಡ ಭವವಾಸಿ, ಸಮಗನ ಮರಿಯಬ್ಯಾಡ ಸುದುರಾಸಿ.
ಹೌದು.
ಸ್ವಾಮಿ ಮಗಳಿಗೆ ದೂರ ಸೋಸಿ, ಸ್ವಾಮಿ ಮಗಳಿಗೆ ದೂರ ಸೋಸಿ. ಸುಮ್ಮನೆ ಜಗಳ ಮಾಡಬ್ಯಾಡ ಮುಂಡಿ ಬೇಸಿ, ಸುಮ್ಮನೆ ಜಗಳ ಮಾಡಬ್ಯಾಡ ಮುಂಡಿಯೇಸಿ.
ಕೆಳಗಿಳಿಸಪ್ಪ ಅದು, ಕೆಳಗಿಳಿಸ, ಕೆಳಗಿಳಿಸದು. ನಾ ಹೇಳಿನ ಅದನ್ನ, ಅದು ಕೆಳಗಿಳಿಸದು. ಇಲ್ಲಾಂದ್ರೆ ಆ ಕಡೆ ಇಡು, ಆ ಕಡೆ.
ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ.
ನಾ ಹೇಳಿನದು ಆ ಕಡೆ ಇಡು, ಆ ಕಡೆ ಕಡೆ. ನನಗೆ ಗೊತ್ತದ, ನಾ ಅದಕ್ಕೆ ಹೇಳಿನ ಅದನ್ನ.
ಸಂತ ಜನರ ಬಯ್ಯ ಬ್ಯಾಡ ಪುರಮಾಸಿ, ಕಂತು ಕಟ್ಟಿ ಸುಳ್ಳ ಹೇಳದಿರು ಕೈ ಬೀಸಿ. ಸಂತ ಜನರ ಬಯ್ಯ ಬ್ಯಾಡ ಪುರಮಾಸಿ, ಕಂತು ಕಟ್ಟಿ ಸುಳ್ಳ ಹೇಳದಿರು ಕೈ ಬೀಸಿ. ಕಂತು ಹರನ ಚಿನ್ಮಗಿರಿಯ ಗುಡ್ಡದ ವಾಸಿ, ಕಂತು ಹರನ ಚಿನ್ಮಗಿರಿಯ ಗುಡ್ಡದ ವಾಸಿ.
ಹೌದು.
ಮಾತಾನ ಪಾದ ಹಿಡಿಯೋ ಭವವಾಸಿ, ಗುರು ಮಾತನ ಪಾದ ಹಿಡಿಯೋ ಭವವಾಸಿ. ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಹರ ಧ್ಯಾನ ಮರಿಬ್ಯಾಡ ಸನ್ಯಾಸಿ. ಸನಲಂತೆ ಕಂಡ ಕಂಡ ವಸ್ತು ಮೂಸಿ, ಸನಲಂತೆ ಕಂಡ ಕಂಡ ವಸ್ತು ಮೂಸಿ. ಈ ಭಾವಾದಿ ಬಿದ್ದಿರಿ ಬಹುಗಾಸಿ, ಭಾವಾದಿ ಬಿದ್ದಿರಿ ಬಹುಗಾಸಿ.
ಗುರು ಧ್ಯಾನ ಬಿಡಬ್ಯಾಡ, ಹರಧ್ಯಾನ ಬಿಡಬ್ಯಾಡ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ.
ಎಲ್ಲಾರು ಜೋರಾಗಿ ಚಪ್ಪಾಳೆ ತಟ್ಟಬೇಕು ಮನೋಭಾವಿಗಳೇ. ಬಹಳ ಒಳ್ಳೆಯ ಪದ್ಯವನ್ನು ಹಾಡಿದ್ರು ಕಡಕೋಳ ಮಡಿವಾಳಪ್ಪನ ಪದ್ಯ. ಗುರು ಧ್ಯಾನ ಬಿಡಬೇಡ ಸನ್ಯಾಸಿ, ಹರ ಧ್ಯಾನ ಮರಿಬೇಡ ಬಿಕನಾಶಿ. ಬಹಳ ಒಳ್ಳೆಯ ಪದ್ಯ ಹಾಡಿದ್ರು. ಮುಂದೆ ಆ ಗೌಡ್ರ ರೋಗ ನಿವಾರಣೆ ಮಾಡಿ ಕಡಕೋಳ ಮಡಿವಾಳಪ್ಪನವರು ಜಂಬೇರಳ ಗ್ರಾಮದಲ್ಲಿ ಉಳ್ಕೊಂತಾರೆ. ಆ ಜಂಬೇರಳ ಗ್ರಾಮದಲ್ಲಿ ಉಳ್ಕೊಂಡಾಗ ಆ ಕಲ್ಯಾಣ ನಾಡಿನೊಳಗ ಮಡಿವಾಳಪ್ಪನ ಕೀರ್ತಿ ಸುತ್ತೆಲ್ಲ ಹರಡಿತು. ಆ ಸಮಯದಲ್ಲಿ ಅನೇಕ ದಿವ್ಯ ಜ್ಞಾನಿಗಳು ಶರಣರ ನಾಡಿನಲ್ಲಿ ಮಡಿವಾಳಪ್ಪನ ಕಾಣಬೇಕಂತ ಆಗಾಗ ಬರಕತ್ತರು. ಕಡಕೋಳ ಮಡಿವಾಳಪ್ಪನ ದರ್ಶನಕ್ಕೆ ಬರಕತ್ತರು. ನಿನ್ನೆ ಹೇಳಿದ್ನಲ್ಲ, ಕಳ್ಳೆವಾಡದ ಸಿದ್ದಪ್ಪ, ಕಳ್ಳೆವಾಡದ ಸಿದ್ದಪ್ಪನು ಕೂಡ ಮಡಿವಾಳಪ್ಪ ಬ್ರಹ್ಮಜ್ಞಾನಿ ಅದಾನ, ತ್ರಿಕಾಲ ಜ್ಞಾನಿ ಅದಾನ, ಅವನಿಂದ ನಾನು ಏನಾದರೂ ದೀಕ್ಷೆ ಪಡ್ಕೋಬೇಕು, ಅವನದಿಂದ ನಾನು ಮುಕ್ತಿ ಹೊಂದಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಹೆಂಗ ಕಳ್ಳೆವಾಡ ಸಿದ್ದಪ್ಪ ಬಂದಲ್ಲ, ಹಂಗ ಆ ರಾಮಪ್ಪ ಅಂತೇಳಿ, ಅವನು ಕೂಡ ಮಡಿವಾಳಪ್ಪನವರ ವಾಹಿನಿ ಕೇಳಿ ಅವನು ಕೂಡ ಮಡಿವಾಳಪ್ಪನವರ ಅಲ್ಲಿ ಹೋಗಿ ನಾನು ಕೂಡ ಬ್ರಹ್ಮಜ್ಞಾನ ಪಡ್ಕೋಬೇಕು, ಅವ್ರ ಕಡೆಯಿಂದ ದೀಕ್ಷಾ ಪಡ್ಕೋಬೇಕಂತ ಅವನು ಸಂಕಲ್ಪ ಮಾಡಿ ಮಡಿವಾಳಪ್ಪನ ಕಡೆಗೆ ಬಂದ. ಬಂದು ಮಡಿವಾಳಪ್ಪ ಹಿಂಗ ಕೂತಿದ್ದ, ಅವನ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹಿಂಗ ದೂರ ಸರದ ನಿಂತಿದ್ದ. ಅವಾಗ ಮಡಿವಾಳಪ್ಪನವ್ರು ಹೇಳ್ತಾರ, ಏನೋ ರಾಮಪ್ಪ, ಮನಸ್ಸಿನೊಳಗೆ ಏನೋ ಸಂಕಲ್ಪ ಮಾಡ್ಕೊಂಡು ಬಂದಿಯಲ್ಲೋ. ನೋಡ್ರಿ, ಬಹುತೇಕ ಈಗ ನಾವು ಎದರ್ನೆತ್ ಹೇಳಿದ್ರೆ ಗೊತ್ತಾಗಲ್ಲ. ಅವ ಮನಸ್ಸಿನೊಳಗೆ ಒಂದು ಸಂಕಲ್ಪ ಇಟ್ಕೊಂಡು ಬಂದಾನ. ಆ ಮಾತ ಮಡಿವಾಳಪ್ಪನವ್ರು ಹೇಳ್ತಾರೆ, ಬರೇ ನಮಸ್ಕಾರ ಮಾಡಿ ಸರಿಯಾದ್ರಾಗ, ರಾಮಪ್ಪ, ಜಂಬೂ ಬೆಟ್ಟದ ನೀಲಿಕಾಯಿ ತಿನ್ನಬೇಕಂತ ಆಸೆಯಾಗಿ ಬಂದಿಯಲ್ಲೋ ಮಗನ. ಏನತ್ತಾನ ಮಡಿವಾಳಪ್ಪ? ರಾಮಪ್ಪ, ಜಂಬೂ ಬೆಟ್ಟದ ನೀಲಿಕಾಯಿ ತಿನ್ನಬೇಕಂತ ಆಸೆಯಾಗಿ ಬಂದಿಯಲ್ಲೋ ಅಂದಾಗ ಅವಾಗ ರಾಮಪ್ಪ ಮತ್ತ ತಟ್ಟನೆ ಉದ್ದಕ್ಕೆ ಬಿದ್ದ. ಅಪ್ಪ, ಬಹುತೇಕ ಇದು ಶರಣರ ನಾಡಿನೊಳಗೆ ನಿನ್ನ ಶ್ರುತಿ ಸಾರಿತು, ನೀ ತ್ರಿಕಾಲ ಜ್ಞಾನಿ ಇದ್ದಿ, ಬ್ರಹ್ಮಜ್ಞಾನಿ ಇದ್ದಿ ಅಂತ ಜನ ಮಾತಾಡ್ತಿತ್ತು. ಆದ್ರೆ ನಾ ಇವಾಗ ಹೇಳ್ಬೇಕಂದ್ರೆ ಸತ್ಯವಾಗಲೂ ನೀ ಬ್ರಹ್ಮಜ್ಞಾನಿ ಇದ್ದಿದ ಕರೆಯದಂತೇಳಿ ಉದ್ದಕ್ಕೆ ಸಾಗರಾಟ ಬಿದ್ದ, ಉದ್ದಕ್ಕೆ ಸಾಗರಾಟ ಬಿದ್ದ. ಚಪ್ಪಾಳೆ ಹೊಡ್ರಿ, ಕೈ ಅದಾವಿಲ್ಲ.
ಆ ಶುಭ ಸಂದರ್ಭದಲ್ಲಿ ಅವನು ಕೂಡ ಮಡಿವಾಳಪ್ಪನ ಶಿಷ್ಯ ಆದ. ಮುಂದೆ ಜಂಬೇರಳ ಗ್ರಾಮದೊಳಗ ಹಲವಾರು ದಿವಸ ಅದೇನ ರಾಗಪ್ಪ ಅಂತೇಳಿ ಅಂದೇವಲ್ಲ, ಅವ ರಾಗಪ್ಪ ಗೌಡ್ರ ಅಂತೇಳಿ ಅದೇ ಊರ ಗೌಡ್ರವರು. ಆ ರಾಗಪ್ಪ ಗೌಡ್ರ ಆಶ್ರಯದಲ್ಲಿ ಆ ಜಂಬುಲಿಂಗೇಶ್ವರ ಗುಡಿ ಜಂಬೇರಳದಲ್ಲಿ, ಆ ಜಂಬುಲಿಂಗೇಶ್ವರ ಗುಡಿ ಒಳಗಿದ್ದು ಹಲವಾರು ದಿವಸ ಜಪ ತಪ ವ್ರತಗೈದು ಅಲ್ಲಿ ಇರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಉಪದೇಶ, ಸನ್ಮಾರ್ಗ, ಗುರು, ಲಿಂಗ, ಜಂಗಮ, ಪಾದೋದಕ ಪ್ರಸಾದ ಆದ ಮಹತ್ವವನ್ನು ತಿಳಿಸಿಕೊಟ್ರು. ಮುಂದೆ ಅದು ಜಂಬೇರಳ ಗ್ರಾಮ ಹೇಗೆ ಮಾಡಿದ್ರು ಅಂತ ಕೇಳಿದ್ರೆ, ಬಹುತೇಕ ಅದು ಆ ಕೂಡಲ ಸಂಗಮನೇ ಇವತ್ತು ಜಂಬೇರಳದೊಳಗ ಐತಿ ಅನ್ನುವಂಗ ಆ ನಿಟ್ಟಿನೊಳಗ ಭಕ್ತಿ ಮೂಡಿಸಿಬಿಟ್ರು ಜನರಲ್ಲಿ. ಮುಂದೆ ಮಡಿವಾಳಪ್ಪನವರು ಹೀಗೆ ಮಾಡ್ಕೋತ ಸಂಚಾರ ಮಾಡ್ಕೊಂತ ದಿನನಿತ್ಯ ಲೋಕ ಕಲ್ಯಾಣ ಮಾಡ್ಕೊಂತ ಚಿಣಮಗೇರಿಗೆ ಬರ್ತಾ ಇದ್ದಾರೆ. ಆ ಚಿಣಮಗೇರಿಗೆ ಬಂದು ಮುಂದೆ ಗುರುವಿನ ಕೃಪಾ, ಗುರುವಿನ ಪಾತ್ರ ಅತಿ ಒಂದು ಹೆಚ್ಚಿಗಾಯಿತು. ಮುಂದೆ ಚಿಣಮಗೇರಿ ಬಿಟ್ಟು ಒಂದು ದಿವಸ ಲಕ್ಷ್ಯ ವಿಸ್ರೆ ಚಿಣಮಗೇರಿ ಬಿಟ್ಟು ಬೆದನೂರಿಗೆ ಹೋಗ್ಬೇಕಂತ ತಾಯಿ ನೆನಪಾಯ್ತಂತ. ಯಾರಿಗೆ? ಮಡಿವಾಳಪ್ಪನವರಿಗೆ. ಎಷ್ಟು ವರ್ಷದಾಗ ಇದ್ದಾಗ ಹೋಗ್ಯಾರ ಗೊತ್ತದೇನು? 12 ವರ್ಷದೊಳಗಿದ್ದಾಗ ಮನಿ ಬಿಟ್ಟವರು ಹೊಳ್ಳಿ 25 ವಯಸ್ಸಿಗೆ ಬಂದಾನ ಮಡಿವಾಳಪ್ಪ. ಬಹುತೇಕ ಅವ ಮಡಿವಾಳಪ್ಪನ ಶಕ್ತಿ ಹೆಂಗ ಬಂದದತ್ತ ಕೇಳಿದ್ರ, ಆ ಭೂಮಿಯಾಗಿನ ಮಣ್ಣು ತಗೊಂಡು ಹಿಂಡಿದ್ರೆ ಎಣ್ಣೆ ಬಸಿಬೇಕು ಅಂತ ಶಕ್ತಿ ಬಂದಿತ್ತು ಮಡಿವಾಳಪ್ಪಗ. 12 ವರ್ಷಿನ ಮಗ ಇದ್ದಾಗ ಮನೆ ಬಿಟ್ಟು ವಾದಾವ 25 ವರ್ಷಿನ ಮಗ ಆಗ್ಯಾನ. ತಾಯಿ ನೆನಪಾಯ್ತಂತ. ತಾಯಿ ನೆನಪಾದಾಗ ಹೊಳ್ಳಿ ನಾನು ನಮ್ಮ ತಾಯಿಗೆ ಭೇಟಿಯಾಗಿ ಬರಬೇಕಂತ ಮರಳಿ ಆ ಮಡಿವಾಳಪ್ಪ ಬಿದನೂರಿಗೆ ಬರ್ತಾನ. ಆ ಬಿದನೂರ ಗ್ರಾಮದಲ್ಲಿ ಬಂದಾಗ ಜನ ಎಲ್ಲ ಆಶ್ಚರ್ಯಪಟ್ಟರು. ಮಡಿವಾಳಪ್ಪ 12 ವರ್ಷ ಇದ್ದಾಗ ಹೋಗಿದ್ದ, ಇವಾಗ ಇಂಥ ಒಂದು ವಯಸ್ಸಿಗೆ ಬಂದಾಗ ಅವನ ರೂಪ ಲಾವಣ್ಯ ನೋಡಿ ಜನ ಎಲ್ಲ ಬೆರಗಾದರು. ಅವಾಗ ಅವನಲ್ಲಿ ಇರ್ತಕ್ಕಂಥ ಎಲ್ಲ ದೋಸ್ತರು ಸಣ್ಣವಿದ್ದಾಗ ಏನು ಮಡಿವಾಳಪ್ಪನ ಸಂಗಟ ಆಡ್ದವ್ರು ಇದ್ರಲ್ಲ, ಅವರೆಲ್ಲ ಬಂದು ಮಡಿವಾಳಪ್ಪ ತೆಕ್ಕಿ ಬಿದ್ದರು, ಖುಷಿ ಪಟ್ಟರು. ಅವಾಗ ಮಡಿವಾಳಪ್ಪನ ತಾಯಿ ಮಡಿವಾಳಪ್ಪ ಹಿಂಗ ಎದರ ತಾಯಿ ಅದರ ಬಂದು ನಿತ್ತ. ತಾಯಿಗೆ ಅದು ರೂಪ ಲಾವಣ್ಯ ನೋಡಿ ಮಗನ ನೋಡಿ ಬೆರಗಾದಳು ತಾಯಿ, ನನ್ನ ಮಗ ಎಂಥವಾಗ್ಯಾನಲ್ಲ, ಬಹುತೇಕ ನನ್ನ ದೃಷ್ಟಿನೇ ನನ್ನ ಮಗನ ಮೇಲೆ ಬೀಳುತ್ತದೆ ಎನ್ನುವಂತೇಳಿ ತಾಯಿ ಒಂದು ಚೂರ ಆಲೋಚನೆ ಮಾಡ್ತಾಳ, ಅವಲೋಕನೆ ಮಾಡ್ತಾಳ. ಅವಾಗ ಮಡಿವಾಳಪ್ಪಗ ತಾಯಿ ತೆಕ್ಕಿಗೆ ಹಾಕೊಂಡು, ಮಗ 12 ವರ್ಷನಾವಿದ್ದಾಗ ಬಿಟ್ಟು ಹೋದಿ ಕಂದ, ಇವತ್ತು ಬಂದಿಯಲ್ಲೋ ಮಗ ಅಂತೇಳಿ ತಾಯಿ ಮಗ ಕೂಡಿ ಖುಷಿಯಾಗಿ ನಾಲ್ಕು ಮಾತುಗಳನ್ನು ಆಡ್ತಾರ. ಅವಾಗ ಮಗ ದೊಡ್ಡವಾಗಿದೆ ನೋಡಿ ತಾಯಿ, ಮಡಿವಾಳಪ್ಪನ ತಾಯಿ ಗಂಗಮ್ಮ ತಾಳ, ಮಗ ವಯಸ್ಸಿಗೆ ಬಂದಿಯಪ್ಪ, ಮತ್ತ ಮದುವೆ ಮಾಡ್ತೀನಿ ಅಂದಳು. ಅವ ಮಡಿವಾಳಪ್ಪ ತಾನೇ, ಯವ್ವ ಈ ಜಗದ ಜಂಜಾಟ ಬ್ಯಾಡ ಅಂತೇಳಿ ಹಂಗ ತೊರೆದು ಮೈ ಮ್ಯಾಲ ಕ್ಯಾವಿ ಬಟ್ಟೆ ಹಾಕೊಂಡು ಕೂತಿನವ, ಮತ್ತ ನನ್ನಂತವನಿಗೆ ಹ್ಯಾಂಗ ನೀ ಮದುವೆ ಮಾಡ್ತಿ? ಅವಾಗ ತಾಯಿ ಅತ್ತಾಳ, ಏ ಮಗ, ತಾಯಿ ಕರ್ತವ್ಯ ಅದಪ್ಪ, ನಿನ್ನ ಲಗ್ನ ಮಾಡೋದು ನನ್ನ ಕರ್ತವ್ಯ ಅದಪ್ಪ, ನಾನು ಲಗ್ನ ಮಾಡ್ತೀನಿ ಅಂದಾಗ ಅವಾಗ ಹೇಳ್ತಾನೆ, ಯವ್ವ ಇದು ಜಗದ ಜಂಜಾಟದೊಳಗ, ಈ ಮಾಯಿ ಜಂಜಾಟದೊಳಗ ಬಿದ್ದು ನಾನು ಕೆಡಲಾರೆ ತಾಯಿ, ನಾನು ಆ ಶಿವನಿಗಾಗಿ ಬಂದಾವ, ಆ ಶಿವನಿಗಾಗಿ ದೇಹ ಹೋಗಲಿ ಕರೆ, ಆದರೆ ಇನ್ನೊಂದು ಸ್ತ್ರೀಗೆ, ಇನ್ನೊಂದು ಹೆಣ್ಣು ಮಗಳಿಗೆ ನನ್ನ ದೇಹ ಕೊಡಲಾರೆ ಅಂದ, ನನ್ನ ದೇಹ ಕೊಡಲಾರೆ ಅಂದ. ಹಿಂಗತ್ತೇವನ್ ನಾವು? ಅನ್ನಲ್ಲ. ನಮ್ಮವ್ವ ನಮ್ಮಪ್ಪ ಜರ ಕರ್ರಗಿದ್ದಕ್ಕಿ ತೆಗೆದು ಮಾಡಿದ್ರೆ ಸಾಯತನ ಅವ್ರ ಜೀವತಿತ್ತೇವ ನಾವು. ಆದರೆ ಮಡಿವಾಳಪ್ಪ ತಾನ, ಯವ್ವ ಶಿವಸಾಂಬ ಜಯನಂ ಪಾರ್ವತಿ ಶಿವಹರರ. ಡೊಳ ಬಾರ್ಸವ್ರು ಬಾರ್ಸ್ರಿ, ಗದ್ದಲಿ ಮಾಡೋರು ಮಾಡ್ರಿ. ನಿಮ್ಮ ಬಾಯಾಗ ಮಣ್ಣು ತುಂಬಲಿ, ನೀವೆಂದ ಸುದ್ದಾದಿರೋ ನಿಮ್ಮ. ಇವತ್ತೊಂದಿನ ಮಾಡ್ರಿ, ಇವತ್ತು ನಿಮ್ಮ ಆಟ ಅದ, ನಾಳೆ ನೋಡ್ತೀನಿ ನಿಮಗೆ. ಒಂದು ಪದ ಆಡ್ರಿ ಗವ ಈಗ. ಬಂದ್ರೆ
ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ, ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ ಜೈ, ಮುರುಗೇಂದ್ರ ಸಾಜಿ ಮಹಾರಾಜ್ ಕಿ ಜೈ, ಡಾಕ್ಟರ್ ಮುರುಗೇಂದ್ರ ರಾಜೇಂದ್ರ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಸಾಂಬ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಏ ಬಿಡಪ್ಪ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಏ ಬಿಡುಪ್ಪ, ಚಲ ಮಾಡ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಚಿಂತೆಯ ಕಳೆಯುವ ಚಿಂತಾಮಣಿ, ಅಂದವ ತೋರದ ಅಂದ ಕಣಿ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಚಿಂತೆಯ ಕಳೆಯುವ ಚಿಂತಾಮಣಿ, ಅಂದವ ತೋರದ ಅಂದ ಕಣಿ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಶಿವ ಸಾಂಬ ಜಯನಂ ಪಾರ್ವತೇಶ್ವರರ.
ಮಹಿಮಾ.
ದಯವಿಟ್ಟು ಯಾರು ಗಲಾಟೆ ಮಾಡ್ಬೇಡ್ರಿ.
ತಿಳಿಯದು ನಿನ್ನ
ಸ್ವಲ್ಪ ಸ್ವಚ್ಛತೆ ಕಾಪಾಡ್ರಿ, ಶಾಂತತೆ ಕಾಪಾಡ್ರಿ.
ನಿನ್ನ ಮಹಾಗುರು ಸಾರ್ವಭೌಮ, ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ. ಶಿವ ಶಿವ ಸಿದ್ದರಾಮ, ತಿಳಿಯದು ನಿನ್ನ ಮಹಿಮ. ಶಿವ ಶಿವ ಸಿದ್ದರಾಮ, ತಿಳಿಯದು ನಿನ್ನ ಮಹಿಮ.
ಏ, ಮೈಕ್ನವ್ರು ಅಲ್ಲೇ ನಿಂದ್ರು. ಡೊಳ್ಳ, ಡೊಳ್ಳ, ಡೊಳ್ಳ.
ಮಹಾಗುರು ಸಾರ್ವಭೌಮ.
ಏ, ಡೊಳ್ಳ, ಡೊಳ್ಳ, ಅಲ್ಲೇ ನಿಂದ್ರಿ ಸೈಡಿಗೆ.
ಮಹಾಗುರು ಸಾರ್ವಭೌಮ, ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ. ಶಿವ ಶಿವ ಸಿದ್ದರಾಮ, ತಿಳಿಯದು ನಿನ್ನ ಮಹಿಮ.
ಡೊಳ್ಳ ರಥ ಸರಿಯಪ್ಪ, ಡೊಳ್ಳ ರಥ ಸರಿ.
ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ. ಶಿವ ಶಿವ ಸಿದ್ದರಾಮ, ತಿಳಿಯದು ನಿನ್ನ ಮಹಿಮ. ಶಿವ ಶಿವ ಸಿದ್ದರಾಮ, ತಿಳಿಯದು ನಿನ್ನ ಮಹಿಮ. ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ. ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ. ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ. ಶಿವ ಶಿವ ಸಿದ್ದರಾಮ, ತಿಳಿಯದು ನಿನ್ನ ಮಹಿಮ. ಶಿವ ಶಿವ ಸಿದ್ದರಾಮ, ತಿಳಿಯದು ನಿನ್ನ ಮಹಿಮ.
ಹಲೋ, ಪೂಜ್ಯರು ಬಂದ್ರು, ಜೋರಾದ ಚಪ್ಪಾಳೆ ಮತ್ತು ಜೈಂಕಾರ ಹಾಕಬೇಕು. ಸದ್ಗುರು ಲಚ್ಯಾಣ ಸಿದ್ಧಲಿಂಗ ಮಹಾರಾಜ್
ಧರಿಸಿ ಜಗವೆಲ್ಲ
ಮಹಾರಾಜ್ ಕಿ.
ಜಗವೆಲ್ಲ ಸಂಚರಿಸಿ, ಭಕ್ತರ ಉದ್ಧಾರ ಮಾಡಿ ಮಹಾಗುರು ಸಾರ್ವಭೌಮ.
ಮಹಾರಾಜ್ ಕಿ.
ಭಕ್ತರನ್ನು ಉದ್ಧಾರ ಮಾಡಿ ಮಹಾಗುರು ಸಾರ್ವಭೌಮ. ಶಿವ ಶಿವ ಸಿದ್ದರಾಮ, ತಿಳಿಯದು ನಿನ್ನ ಮಹಿಮ. ಶಿವ ಶಿವ ಸಿದ್ದರಾಮ, ತಿಳಿಯದು ನಿನ್ನ ಮಹಿಮ.
ಪಾರ್ವತೀಶ್ವರರ ಮಹಾದೇವ.
ದಯವಿಟ್ಟು
ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ.
Hello, hello.
ಎಲ್ಲ ಲಿಂಗೇಶ್ವರ
ದಯವಿಟ್ಟು ಸೈಡ್ ಕೊಡ್ರಿ, ಸೈಡ್, ಸೈಡ್.
ಮುರುಘರಾಜೇಂದ್ರ ಮಹಾರಾಜ್
ಸೈಡ್, ದಯವಿಟ್ಟು.
ಸಕಲ ಸಾಧು ಸಂತ ಮಹಾರಾಜ್.
ಜೋರಾದ ಚಪ್ಪಾಳೆ ಹಾಕ್ರಿ.
ಸಾಂಬ ಜೈ ನಮಃ ಪಾರ್ವತೀಶ್ವರರ ಮಹಾದೇವ.